ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel SPOORTHI SHINE. ಎಲ್ರು ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಮ್ಮ Davangere MCC A black ನಿನ್ನೆ ದಿನ ನೋಡಿರ್ತೀರಾ ಹಿಂದಿನ ವಿಡಿಯೋದಲ್ಲಿ ಶಿರಡಿ ಸಾಯಿಬಾಬನ ಪಾದುಕೆಗಳು ನಮಗೆ ನೇರವಾಗಿ ದರ್ಶನ ಕೊಡ್ತಿರೋದು ತುಂಬಾ ಖುಷಿ ಅಂತ ಅನ್ಸುತ್ತೆ. ಬನ್ನಿ ಹೋಗೋಣ. ಇವಾಗ ಟೈಮ್ ಅಂತೂ 2 ಗಂಟೆ ಆಗೈತೆ, ಆದ್ರೆ ತುಂಬಾ ರಶ್ ಇರುತ್ತೆ ಅಂತ ಅನ್ಕೊಂಡಿದ್ದೆ. ಅಂದ್ರೆ ಇದು ಫಸ್ಟ್ನೇ ದಿನ ಆಗಿರೋದ್ರಿಂದ ಅಷ್ಟು ಗೊತ್ತಿರ್ಲಿಕ್ಕಿಲ್ಲ ಜನಗಳಿಗೆ. ಮೋಸ್ಟ್ಲಿ ನಾಳೆ ದಿನ ತುಂಬಾ ರಶ್ ಇರುತ್ತೆ ಅಂತ ಅನ್ಸುತ್ತೆ. ಇವತ್ತು ಮತ್ತೆ ನಾಳೆ 2 ದಿನನೂ ಇಲ್ಲಿ ದರ್ಶನಕ್ಕೆ ಇಟ್ಟಿರ್ತಾರೆ. ನೀವು ಬಂದು ಇವಾಗ ಶಿರಡಿಗೆ ಹೋಗಿ ದರ್ಶನ ಮಾಡ್ಕೊಳಕ್ ಆಗಲ್ಲ ಅಂತ ಅನ್ನೋರು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡ್ರೆ ಎಷ್ಟೋ ಸಮಾಧಾನ ಆಗುತ್ತೆ. ಸ್ವಾಮಿಯ ಕೃಪೆಗೆ ಪಾತ್ರರಾಗಿ ಸ್ವಾಮಿಯ ಪಾದುಕೆಗಳ ದರ್ಶನ ಮಾಡ್ಕೊಡ್ರಿ. ಮತ್ತೆ ಬನ್ನಿ ಇವಾಗ ಹೋಗೋಣ, ನಾವು ದರ್ಶನ ಮಾಡ್ಕೊಳ್ಳೋಣ. ಎಷ್ಟು ರಶ್ ಇರುತ್ತೆ ಏನು ಎಲ್ಲ ನೋಡ್ಕೊಳ್ಳೋಣ, ಬನ್ನಿ ಹೋಗೋಣ.
ನೋಡ್ತಾ ಇದ್ದೀರಾ, ತುಂಬ ರಶ್ ಅಂತನೂ ಇಲ್ಲ, ರಶ್ ಕಡಿಮೆ ಇದೆ ಅಂತನೂ ಇಲ್ಲ, ಮೀಡಿಯಮಲ್ಲಿ ಐತೆ. ಮತ್ತು ಅಲ್ಲಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ರೆ ಲೈನಲ್ಲಿ ಆಯಾಸ ಆಗಬಾರ್ದು, ಬಾಯಾರಿಕೆ ಆಗಲಿ ಏನೇ ಆದ್ರೂ ಒಟ್ಟು ಪಾನಕ ಮತ್ತು ಇಲ್ಲ ನೀರು ಆದರೂ ಕೊಡ್ತಾಯಿದ್ರು. ಚೆನ್ನಾಗಿ ಅನಿಸ್ತಿತ್ತು ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದು. ನನಗೆ ಪಾನಕ ಇಷ್ಟ ಆಗ್ತಾಯಿತ್ತು. ಅದರಲ್ಲಿ ಒಣಶುಂಠಿ ಏಲಕ್ಕಿ ಹಾಕಿರೋದ್ರಿಂದ ಏನೋ ಒಂಥರ ಆ ಫ್ಲೇವರ್ ಇಷ್ಟ ಆಗ್ತಾಯಿತ್ತು ನನಗೆ. ಮತ್ತು ಒಳಗಡೆ ಏನು ನಡೀತಾ ಇದೆ ಅನ್ನೋದು ಹೊರಗಡೆ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ರು ಭಕ್ತರಿಗೆ. ಅಂದರೆ ಒಳಗಡೆ ಪಾದುಕೆಗಳ ದರ್ಶನ ಮಾಡ್ತಾ ಇರೋದೆಲ್ಲ ಗೊತ್ತಾಗ್ತಾ ಇತ್ತು. ನಾವಂತೂ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ವಿ ಶಿರಡಿಗೆ ಹೋಗಿ ಬರಬೇಕು, ಯಾವಾಗ ಹೋಗ್ತೀವೋ ಏನೋ ಅಂತೆಲ್ಲ. ನೀವು ನೋಡಿರ್ತೀರ ಕೆಲವೊಂದು ಲಾಗಲ್ಲಿ ಸಾಯಿಬಾಬಾ ಫೋಟೋ ದೊಡ್ಡದಾಗಿ ಮಾಡಿಸಿದ್ದೀವಿ ನಾವು ನಮ್ಮ ಮನೆಯಲ್ಲಿ. ನಾವು ಸಾಯಿಬಾಬಾ ಅಪ್ಪಟ ಭಕ್ತರು ಅಂತಲೇ ಹೇಳ್ಬೋದು. ಪ್ರತಿ ಗುರುವಾರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇವಾಗ ಅಂದರೆ ಕೆಲಸದ ಒತ್ತಡದಿಂದ ಕಡಿಮೆ ಆಗಿತ್ತು ಹೋಗೋದು. ಮತ್ತೆ ಈಗ ತುಂಬ ದಿನಗಳ ನಂತರ ಪಾದುಕೆಗಳು ಬಂದ ಮೇಲೆ ಬರೋ ಹಾಗಾಯಿತು. ಇನ್ಮೇಲೆ ನಮ್ಮ ರೊಟೀನ ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ಬಂದಾಗ ಏನೋ ಒಂಥರ ಪೀಸ್ಫುಲ್ ಅಂತ ಅನಿಸುತ್ತೆ, ಮತ್ತು ಪಾಸಿಟಿವ್ ವೈಬ್ಸ್ ಬರುತ್ತೆ, ಫುಲ್ ನಿಶಬ್ದ, ತುಂಬ ಮೈಂಡ್ ರಿಲೀಫ್ ಅನಿಸುತ್ತೆ. ಇಲ್ಲಿ ಬಂದರೆ ಅಷ್ಟು ಸಮಾಧಾನ. ಆಮೇಲೆ ಪ್ರತಿ ಗುರುವಾರ ಅನ್ನದಾಸೋಹ ಸಹ ಇರುತ್ತೆ. ಎಷ್ಟು ಜನ ಭಕ್ತರು ಬಂದ್ರೂ ಯಾರೂ ಸಹ ಉಪವಾಸ ಹೋಗಂಗಿಲ್ಲ, ಎಲ್ಲರೂ ಊಟ ಮಾಡ್ಕೊಂಡೇ ಹೋಗಬೇಕು. ಅದೇನೋ ಒಂದು ಸತ್ಯನಾರಾಯಣ ಪೂಜೆಯಲ್ಲಿ ಪ್ರಸಾದ ತೊಗೊಂಡೇ ಹೋಗಬೇಕು ಅಂತ ಹೇಳ್ತೀವಲ್ವ, ಆ ಥರ ಇಲ್ಲಿ ಬಂದಾಗ ಪ್ರಸಾದ ತೊಗೊಂಡೇ ಹೋಗಬೇಕು. ಇಲ್ಲಾಂದರೆ ಏನಪ್ಪ ಇವತ್ತಿನ ದಿನ ಹೆಂಗಿರುತ್ತೋ ಏನೋ ಅನ್ನೋ ಒಂದು ಮೈಂಡ್ಸೆಟ್ ಬಂದ್ಬಿಡುತ್ತೆ. ಏನೋ ಪ್ರಸಾದ ತಗೊಂಡು ಹೋದರೆ ಒಂದು ಸ್ವಲ್ಪ ಸಮಾಧಾನ ಅಂತ ಅನಿಸುತ್ತೆ. ಇಲ್ಲಿ ಬಂದರೆ ಒಂದು ತಾಳ್ಮೆ ಅನ್ನೋದು ಗೊತ್ತಾಗುತ್ತೆ. ಇವಾಗಂತೂ ನನಗಂತೂ ಸಾಕ್ಷಾತ್ ಸಾಯಿಬಾಬಾ ಪಾದುಕೆಗಳು ನಮ್ಮ ದಾವಣಗೆರೆಯಲ್ಲಿ ಅಂದರೆ MCC A block Saibaba ಟೆಂಪಲಲ್ಲಿ ಬಂದಿದ್ದು ನಮ್ಮ ಪುಣ್ಯ ಅಂತ ಅನಿಸುತ್ತೆ. ಅಂದರೆ ನಾವಿದ್ದ ಕಡೆನೇ ಸ್ವತಃ ಸಾಯಿಬಾಬಾ ಅವರೇ ಬಂದು ದರ್ಶನ ಕೊಡ್ತಿದ್ದಾರೆ ಅನ್ನೋಷ್ಟು ಫೀಲ್ ಅಂತ ಬರುತ್ತೆ ಅಲ್ಲಿ. ಇವತ್ತೇ ಕೊನೆ ದಿನ, ಹೋಗಿ ನೀವು ಸಹ ಸ್ವಾಮಿಯ ಪಾದುಕೆಗಳ ದರ್ಶನವನ್ನು ಮಾಡ್ಕೊಳ್ಳಿ. ಬೆಳಗ್ಗೆ 8 ಗಂಟೆಯಿಂದ ಟಿಫನ್ ವ್ಯವಸ್ಥೆ ಇದೆ, ಮತ್ತು ಮಧ್ಯಾಹ್ನ ಊಟದ ವ್ಯವಸ್ಥೆ ಇದೆ, ಸಂಜೆ ಫಲಹಾರನೂ ಇದೆ. ಭಕ್ತರಿಗೆ ಒಳ್ಳೆಯ ಕೇರಿಂಗ್ ಇದೆ ಇಲ್ಲಿ. ತುಂಬ ಚೆನ್ನಾಗಿ ಅನಿಸುತ್ತೆ. ನನಗಂತೂ ತುಂಬ ಖುಷಿಯಾಯಿತು ಪಾದುಕೆಗಳ ಒಂದು ದರ್ಶನವನ್ನು ಮಾಡಿದ್ದು. ಮತ್ತು ನೀವು ನೋಡ್ತಿದ್ದೀರಾ ದೇವಸ್ಥಾನದ ಆ್ಯಂಬಿಯನ್ಸ್ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತೆ, ಏನೋ ಒಂಥರ ಕೂಲ್ ಅನಿಸುತ್ತೆ ಇಲ್ಲಿ ಬಂದಾಗ.
ಇನ್ನೊಂದು ವಿಶೇಷ ಏನಪ್ಪಾ ಅಂತಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಹೆಚ್ಚಾಗಿ ಬರ್ತಾರೆ. ಮಧ್ಯಾಹ್ನ ಕಾಲೇಜೆಲ್ಲ ಮುಗಿಸ್ಕೊಂಡು ಇಲ್ಲಿ ದೇವ್ರ ದರ್ಶನವನ್ನ ಮಾಡ್ಕೊಂಡು ಹೋಗ್ತಾರೆ. ಹಾಗೆ ಇವತ್ತು ಚಿನ್ನಿ ಫ್ರೆಂಡ್ಸು ಸಹ ಸಿಕ್ಕಿದ್ರು, ನೋಡ್ತಾ ಇದ್ದೀರಾ.
ಕುಂಬಳಕಾಯಿ ಪಾಯಸ ತರ ಬರ್ತಲ್ಲ ಹಲ್ವಾ ಅದು. ಹೆಂಗಾಯ್ತು ಫ್ರೆಂಡ್ಸ್? ನೋಡಿದ್ರಲ್ವಾ, ಸಾಯಿಬಾಬನ ಪಾದುಕೆಗಳನ್ನ ದರ್ಶನ ಮಾಡ್ಕೊಂಡ್ವಿ, ತುಂಬಾ ಚೆನ್ನಾಗ್ ಅನಿಸ್ತು. ಆಮೇಲೆ ಇಲ್ಲಿ ಊಟ ಎಲ್ಲ ಮಾಡಿದ್ವಿ. ಕುಂಬಳಕಾಯಿ ಹಲ್ವಾ, ಅನ್ನ ಸಾಂಬಾರ್, ಗೋಧಿ ಪಾಯಸ ಚೆನ್ನಾಗಿತ್ತು. ಪ್ರಸಾದ ಅಂದ್ರೆ ಚೆನ್ನಾಗಿದ್ದೇ ಇರುತ್ತೆ. ಸ್ವಲ್ಪ ಡಿಫ್ರೆಂಟ್ ಆಗಿ ಚೆನ್ನಾಗಿ ಮಾಡ್ತಿದ್ರು. ನಿಮ್ಗೆ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೊಳ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗೋಣ. Thanks for watching.